ಬೀಜ ಬೇಕೇನ್ರಿ? ಬೀಜ, ಗೊಬ್ಬರ, ಎಣ್ಣೆ ಯಾರಿಗ್ ಬೇಕ್ರಿ? ಯಾರಿಗ್ ಬೇಕ ಬೀಜ, ಎಣ್ಣೆ ಯಾರಿಗ್ ಬೇಕ? ಯಾರಿಗ್ ಬೇಕ್ರಿ? ಯಾರಿಗ್ ಬೇಕ? ಇದು ನನಗೊಂದ್ ಜರ ಅಡಗೋಸ್ರ ಆಗ್ಲತ್ತೈತಿ, ಆ ಕಡೆ ಹೆಚ್ಚು ಬರ್ತೇನೆ. ಯಾರಿಗ್ ಬೇಕ್ರಿ? ಯಾರಿಗ್ ಬೇಕ ಬೀಜ? ನಾನು ಅಂತಕ ಗೊಂಜಾಳ ಬೀಜ ಐತೆ, ಸೂರ್ಪಾನ್ ಬೀಜ ಐತೆ, ಮೂಲಂಗಿ ಬೀಜ ಐತೆ, ಸೌತಿ ಬೀಜ, ಹೀರಿ ಬೀಜ, ಯಾವುದು ಬೇಕಲ್ಲ ನಿಮಗೆ ಬೀಜ, ಆ ಬೀಜ ನನ್ನ ಅಂತಕ ಐತ್ರಿ. ಯಾರಿಗ್ ಬೇಕ? ಅಲ್ಲ, ನನ್ನ ಬೀಜ ಎಂತೆಂತಾವ ಅಂದ್ರ ಉದ್ದ ಕಾಯಾಗು ಬೀಜ ಐತೆ, ಎಟಿಟ ದಬ ದಬ ಕಾಯಾಗು ಬೀಜ ಐತೆ. ನನ್ನ ಬೀಜ ಹೆಂಗೈತೆ ಅಂದ್ರ ಒಂದ ತಿಂಗಳದಾಗ ಬೆಳಿ ಬರ್ಬೇಕಂದ್ರು ಅದು ನನ್ನ ಐತೆ. ಇನ್ನ 3 ತಿಂಗಳಿಗೆ ಬೆಳಿ ಬರ್ಬೇಕಂದ್ರ ಅದು ನನ್ನ ಬೀಜ ಐತೆ. ಇನ್ನ 6 ತಿಂಗಳಿಗೆ ಬೀಜ ಬೆಳಿ ಬರುವಂತ ಬೀಜ ಅಂತ ಐತೆ. ಇನ್ನ ಕರೆಕ್ಟ್ 9 ತಿಂಗಳು 9 ದಿವಸಕ್ಕೆ ಬೆಳಿ ಬರುವಂತ ಅದೊಂದು ಬೀಜ ಐತಿ, ಅದು ವರ್ಷದ ಪೀಕ್. ಯಾರಿಗ್ ಬೇಕ್ರಿ? ಯಾರಿಗ್ ಬೇಕ? ಅಲ್ಲ ಮಾಸ್ತರ, ಈ ಐಗ್ಲಾನ್ ಮಂದಿನ ಬಾಳ ಕೆಟ್ಟ ಐತಿ. ಹೆಂಗಂದ್ರ ನಾ ಚೀಪ್ನ್ಯಾಗ ಬೀಜ ಗೊಬ್ಬರ ಕೊಡಾಕ್ ಹೋದ್ರ ಏನಂತಾರ ಗೊತ್ತ ನಿಮ್ಮೂರ? ನಿಂದ ಬೀಜ ದಪ್ಪ ಐತಿ, ನಿಂದ ಬೀಜ ಹುಳುಕೈತಿ, ನಿಂದ ಗೊಬ್ಬರ ಗಂಟ ಗಂಟ ಐತಿ, ನಮ್ಮ ಮಂಡಿ ಸಣ್ಣ ತೂತಿನ್ಯಾಗ ಇಳಿಯಂಗ ಇಲ್ಲ ಅಂತಾರ. ಮತ್ತ ನಾನು ಎಣ್ಣೆ ಏನೈತಿ ಅಂತಾರ ಗೊತ್ತೇನ? ನಿನ್ನ ಎಣ್ಣೆ ತಿಳಿ ಐತಿ ಅಂತಾರು, ಮತ್ತ ಮ್ಯಾಗ ಬಿಳಿ ಐತಿ ಅಂತಾರ. ಅವ್ರೇನ್ ಮತ್ ನಂದು ಎಣ್ಣೆ ಬಿಳಿ ಐತ್ರಿ. ಮತ್ತ ನಾ ಚೀಪ್ನ್ಯಾಗ ಕೊಡಾಕ್ ಹೋದ್ರ ನನಗ್ ಹಿಂಗ ಅಂತಾರ ಇವ್ರ. ಅದ ನಮ್ಮ ಹುಣಸಿ ಕಟ್ಟಿ ಪರಸುಮವನಂತೆ ಹೋಗಿ ಅವ್ರು ಕೇಳಿದಷ್ಟು ರೊಕ್ಕ ಕೊಟ್ಟ ತೊಂದ್ ಬರ್ತಾರ್ರಿ. ಅವ್ರು ಯಾಕ ಏನ ಅನ್ನಂಗಿಲ್ಲ, ಪಾಳೆ ಹೆಚ್ಚು ತಗೊಂಬರ್ತಾರ. ಅವ್ರಿನ ನಾನು ಎಣ್ಣಿನ ನೋಡಿಲ್ರಿ, ಅದಕ್ ಹಂಗ ಮಾಡ್ಲಾಕತ್ಯಾರ ಅವ್ರ. ನನ್ನ ಎಣ್ಣೆ ಒಮ್ಮೆ ಜರ್ ಕರ್ತ ಹೊಡದ್ರಿ ಅಂತ ತಿಳ್ಕೊರಿ ನೀವು. ಎಟ್ಟಿದ್ದಿಲ್ಲ ಒಮ್ಮೆ ಇವ್ರ ದಪ್ಪ ಆಗಿಬಿಡ್ತತಿ ಬದನಿಕಾಯಿ. ಅಲ್ರಿ, ಅವನವನ ಒಂದ್ ಮುಂಜಾನೆ ಹಿಡ್ಕೊಂಡ ಒದ್ರೇ ಒದ್ರಲಾಕತ್ತನ. ಅಲ್ಲ, ಒಬ್ರು ಬಂದ ಬಾಣಿಗಿನ ಮಾಡುವಾರ. ಒಂದ್ ಕಪ್ ಗಿರು ಸ್ವಾಮಿಗಳು ಹೋಟೆಲ್ದಾಗ ಚಾ ಕುಡಿಬೇಕಂದ್ರ ಕಿಶ್ಯಾಗ 5 ರೂಪಾಯಿ ಇಲ್ದಂಗ ಆಗೈತ್ರಿ. ಬಾಣಿಗಿನ ಆಗಿಲ್ಲ ಅಂದ ಬಳಕ ರೊಕ್ಕರೆ ಎಲ್ಲಿ ಬರ್ತಾವು ಅಂತ ನಾನು. ಈ ಕಾಡಿ ನಮ್ಮ ಮಾವನ ಮಗಳ ಸಂಗಿ ಬರಾಕತ್ತಾಳ, ಆಕಿ ಬರ್ಲಾಕತ್ತಾಳ. ಆಕಿನ ನಮ್ಮ ಬಾಡಿಗೆ ಮಾಡ್ತಿದ್ದಳಂದ್ರ ನಮಗೇನ್ರಿ ಅಗ್ದಿ ಅನುಕೂಲ ಆತು. ಬರ್ಲಿ ಬರ್ಲಿ.
ನಿಂಬೆ ಹಣ್ಣಿನಂತ ಹುಡುಗಿ ಬಂದು ನೋಡು, ಈ ಹಾಲು ರಸಹಾಲು. ಈ ನಮ್ಮ ಮೇನಕೆ ವಂಶದ ಬೆಡಗಿ ನೋಡು, ಈ ಹಾಲು ರಸಹಾಲು. ನಿನ್ನ ಬೇನೆಯಲ್ಲಿ ಬಂದ್ರೆ ನೋಡು ಗಿಂತಾಗೋ ಗಂಗೆಯಲ್ಲಿ ಬಿದ್ದು ನಿಂತು ನೋಡಿ. ನಿಂಬೆ ಹಣ್ಣಿನಂತ ಹುಡುಗಿ ಬಂದು ನೋಡು, ಈ ಹಾಲು ರಸಹಾಲು.
ಗಡಬಡಿಸಿ ಮ್ಯಾಗ ಕೆಲ್ಸಕ್ಕೆ ನಡೆದ್ರ, ಗಡಬಡಿಸಿ ನಾನು ವ್ಯಾಪಾರಕ್ಕೆ ನಡೆದ್ರ ನೋಡ್ತಾನ ಡಬ್ಬವ ನನ್ನ, ನೋಡ್ತಾನ ಡಬ್ಬವ, ನೋಡ್ತಾನ ಡಬ್ಬವ ನನ್ನ, ನೋಡ್ತಾನ ಡಬ್ಬವ. ಕಮಾವು जायला उशीर जायला, कमाऊ जायला उशीर जायला, बघताय रिक्षावाला,
ಪ್ರೀತಿಯ ಪಾರು ಕುಡಿಸಿದಿ ದಾರು, ಪ್ರೀತಿಯ ಪಾರು ಕುಡಿಸಿದಿ ದಾರು, ದಾಟಿಂದ ದಾಟಿ ಹೋದ ಮದುವೆಗೆ ನಿನ್ನ ಗಂಡನ ಕಾರು. ಬನ ಬನ ಅನ್ನ ತೈತ್ಯ ತಿನ್ನ ಬಂದ ನೀನಿರ ತುಂಬೋ ಬೋರು. ಪ್ರೀತಿಯ ಪಾರು ಕುಡಿಸಿದಿ ದಾರು, ಪ್ರೀತಿಯ ಪಾರು ಕುಡಿಸಿದಿ ದಾರು, ದಾಟಿಂದ ದಾಟಿ ಹೋದ ಮದುವೆಗೆ ನಿನ್ನ ಗಂಡನ ಕಾರು. ಬನ ಬನ ಅನ್ನ ತೈತ್ಯ ತಿನ್ನ ಬಂದ ನೀನಿರ ತುಂಬೋ ಬೋರು.
ಮಾವ, ಇವೆಲ್ಲ ಹಳೆವಾಗ್ಯವು, ಹೊಸಾವೇನಿದ್ರು ಹೊಸ ಜಾಡಸು.
ಬಡಿಲ್ಲ ನೋಡು ನೋಡಿ.
ಬಂದ್ರ ಮಾಮಣ್ಣ ಬುಲೆಟ್ ಗಾಡಿ
ಹಿಂಗಂಗತೈತಿ.
ಚುಮ್ಮು ಚುಮ್ಮು ಅಂತೈತಿ. ಎಲ್ಲ ಪಡ್ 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 ಎಲ್ಲ ಪಡ್ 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 ಪಡ್. ಏನ್ ನಾಟಕ ಹುಡುಗರು ಕಣ್ಣಿಗೆ ನೋಡ್ತಾರ, ಎದೆಯಾಗ ಅಂತೈತಿ ದಂಡ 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 ದಂಡ, ಎದೆಯಾಗ ಅಂತೈತಿ ದಂಡ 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 ದಂಡ, ಎದೆಯಾಗ ಅಂತೈತಿ ದಂಡ ದಂಡ ದಂಡ.
ನಮ್ಮೂರಿಗೆ ಬಂದೈತೋ ದೋಸ್ತ ಶಿರೋಳ ಪರಿವಾಳ, ನಮ್ಮೂರಿಗೆ ಬಂದೈತೋ ದೋಸ್ತ ಶಿರೋಳ ಪರಿವಾಳ, ಶಿರೋಳ ಪರಿವಾಳ ನನ್ನ ಕೈ ಮಾಡಿ ಕರೆದಾಳ, ಶಿರೋಳ ಪರಿವಾಳ ನನ್ನ ಕೈ ಮಾಡಿ ಕರೆದಾಳ.
ಮಾಮ, ಇದು ಹಂಗಲ್ಲ, ನಾ ಹಾಡ್ಲೆ?
ನಿನಗೆ ಅದಕ್ಕೂ ಕಡಿಮೆ.
ಐಗಳಿ ಹುಡುಗಾನಿ ಸಿರೋಳ ಪೋರಿನ
ಹೊಡಿ, ಹೊಡಿ.
ಶಿರೋಳ ಪೋರಿನ ಮನದಾಗ ಹೆಂಗೆಂಗೋ ಆಗತೈತಿ. ಕಿತ್ತೂರ ಹುಡುಗಾನಿ ಶಿರೋಳ ಪೋರಿನ, ಕಿತ್ತೂರ ಹುಡುಗಾನಿ ಶಿರೋಳ ಪೋರಿನ, ಶಿರೋಳ ಪೋರಿನ ಮನದಾಗ ಹೆಂಗೆಂಗೋ ಆಗತೈತಿ. ಶಿರೋಳ ಪೋರಿನ ಮನದಾಗ ಹೆಂಗೆಂಗೋ ಆಗತೈತಿ.
ಪಾರಿವಾಳ ನನ್ನ ಪಾರಿವಾಳ, ಐಗಳಿ ಜಾತ್ರೆಗೆ ಕರೆದಾಳ. ಪಾರಿವಾಳ ನನ್ನ ಪಾರಿವಾಳ, ಐಗಳಿ ಜಾತ್ರೆಗೆ ಕರೆದಾಳ. ಪಾರಿವಾಳ ನನ್ನ ಪಾರಿವಾಳ, ಐಗಳಿ ಜಾತ್ರೆಗೆ ಕರೆದಾಳ. ಅಡ್ವಾನ್ಸ್ ಬೇಕಾಳ ಫೋನ್ ಪೇ ರೊಕ್ಕ, ಕಾಣ್ಬೇಕ ಅಂದಾಳ ಮನಗಂಡ ಲೊಕ್ಕ. ಅಡ್ವಾನ್ಸ್ ಬೇಕಾಳ ಫೋನ್ ಪೇ ರೊಕ್ಕ, ಕಾಣ್ಬೇಕ ಅಂದಾಳ ಮನಗಂಡ ಲೊಕ್ಕ. ಮಸ್ತ ಸಿಕ್ಕೈತೋ ಸೀರೋಳ ಪೀಸ, ಚೈನಿ ನಡಿಸಾಳು ಪಟ್ ಪಟ್ಟ ರೊಕ್ಕ. ಏ ಪಾರಿವಾಳ ನನ್ನ ಪಾರಿವಾಳ, ಬಹುದೂರ ಜಾತ್ರೆಗೆ
ಹತ್ತೈತಿ ತಂಡಿ ಬಿಚ್ಚನಿನ ಗುಂಡಿ, ಬಯಗ ಇಡತೇನ ಉಂಡಿ. ಓ ಎಣ್ಣ ಹುಡುಗ ನಿನ್ನ ತಿಂಡಿ. ಹತ್ತೈತಿ ತಂಡಿ ಬಿಚ್ಚನಿನ ಗುಂಡಿ, ಬಯಗ ಇಡತೇನ ಉಂಡಿ. ಓ ಎಣ್ಣ ಮಾವ ನಿನ್ನ ತಿಂಡಿ.
ಸಿರೋಳ ಪೋರಿ ಹಾಡ ಕೇಳಣ ಚುಟ್ಟು ಚುಟ್ಟು ಅಂತೈತಿ, ನೀ ನಾಚ ಬ್ಯಾಡ ನಾರಿ, ಬಾ ದುಂಡನ ಗಲ್ಲದ ಪೂರಿ.
ಹೌದೌರಿ.
ಸಿರೋಳ ಪೋರಿ ಹಾಡ ಕೇಳಣ ಚುಟು ಚುಟು ಅಂತೈತಿ. ಸಿರೋಳ ಪೋರಿ ಹಾಡ ಕೇಳಣ ಚುಟು ಚುಟು ಅಂತೈತಿ. ನಾಚ ಬ್ಯಾಡ ನಾರಿ, ಬಾ ದುಂಡನ ಗಲ್ಲದ ಪೂರಿ. ನಾಚ ಬ್ಯಾಡ ನಾರಿ, ಬಾ ದುಂಡನ ಗಲ್ಲದ ಪೂರಿ.
ಬಂದ್ರೆ ಸಿರುಳು ಸಿಂಗಲ್ ಪೋರಿ,
ಆಹಾ
ಸಿಡ್ಲ ಬಡ್ಡದಂಗ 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 ಬಡ್ಡದಂಗ. ಏನಾಟಾಕ ಮಾಮಗಳು ಪಿಕ್ಕಿ ಪಿಕ್ಕಿ ನೋಡ್ತಾರ, ಎದೆಯಾಗ ಆಗ್ತೈತಿ ದಾಡು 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 ದಾಡು, ಎದೆಯಾಗ ಆಗ್ತೈತಿ ದಾಡು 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 ದಾಡು, ಎದೆಯಾಗ ಆಗ್ತೈತಿ ದಾಡು ದಾಡು ದಾಡು. ಏ ಮಾಮ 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 ಮಾವ, ಏ ಮಾವ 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 ಚರ್ಮದ ಮಾವ.
ಸೌಂದರ್ಯ ಕರಿತಾಳ ಸಂದ್ರಿ ಮನಿಗೆ,
ಏ ಕುರ್ಸಾಲೆ, ಆಯ್ತು ಅದಾವನ ಇಲ್ಲಿ, ಅದಾವನ ಆಕಿ.
ಐಶ್ವರ್ಯ ಹೇಳ್ತಾನೆ ಕೇಳಿಲ್ಲ.
ಕೇಳಂಗಿಲ್ಲ ನಾ, ಕೇಳಂಗಿಲ್ಲ.
ಪ್ರಿಯಾನು ಕರಿತಾಳ ಅವ್ರ ಮನಿಗೆ, ಆಸೆ ಹಚ್ಚಾಳ ಮೂರು ಮುಲಿಗೆ,
ಹಿಂಗ ಬಾ. ಯಾರ ಹಚ್ಚಿಲ್ಲ.
ಬಗ್ಗಿ ಬಗ್ಗಿ ನೋಡುದಾತೋ ತೆಗ್ಗಿನ ಮನಿಗೆ, ತೆಗ್ಗಿನ ಮನಿಗೆ, ತೆಗ್ಗಿನ ಮನಿಗೆ. ಏ ಸೌಂದರ್ಯ ಕರಿತಾಳ ಸಂದ್ರಿ ಮನಿಗೆ, ಪ್ರಿಯಾನು ಕರಿತಾಳ ಅವ್ರ ಮನಿಗೆ. ಸೌಂದರ್ಯ ಕರಿತಾಳ ಸಂದ್ರಿ ಮನಿಗೆ, ಪ್ರಿಯಾನು ಕರಿತಾಳ ಅವ್ರ ಮನಿಗೆ. ಆಸೆ ಹಚ್ಚಾಳ ಮೂರು ಮುಲಿಗೆ, ಬಗ್ಗಿ ಬಗ್ಗಿ ನೋಡೋದಾತ ತೆಗ್ಗಿನ ಮನಿಗೆ, ತೆಗ್ಗಿನ ಮನಿಗೆ, ತೆಗ್ಗಿನ ಮನಿಗೆ.
ಎಟ್ ಹರ್ಕೊಂಡ್ ಹಾಡ್ತಾನ ನೋಡಿ. ನೀ ಏನದ ಗೊತ್ತಾಗೈತಿ ಬಿಡು ನನಗ. ಮಾಮ, ನಿಂದಿರುದು ಒಂದು ಚೋಟ,
ಪವರ್ ಬಾಳ ಐತೆ ಅದ್ರಾಗ,
ಅದಕ್ಕೆ ತ್ರಾಸ ಯಾಟ.
ಆಗೋದಲ್ಲ ಮತ್ತ.
ಮಾಮ, ನಿಂದಿರುದು ಒಂದು ಚೋಟ,
ಹಾ ಹಾ
ಅದಕ್ಕಾಗಿ ಹರ್ಕೋತಿಯಾಟ. ನೀವು ಅಂದ್ರೆ ಏ ಮಾವ, ಹೋಗೋಣ ಗೋಕಾಕ ಫಾಲ್ಸ. ನೀವು ಅಂದ್ರ ಏ ಮಾವ, ಹೋಗೋಣ ಗೋಕಾಕ ಫಾಲ್ಸ. ನಿಂದಿರುವುದು ಒಂದು ಚೋಟ, ಅದಕ್ಕೆ ತ್ರಾಸ ಯಾಟ. ನಿಂದಿರುವುದು ಒಂದು ಚೋಟ, ಅದಕ್ಕೆ ತ್ರಾಸ ಯಾಟ. ನೀವು ಅಂದ್ರೆ ಏ ಮಾವ, ಹೋಗೋಣ ಗೋಕಾಕ ಫಾಲ್ಸ. ನೀವು ಅಂದ್ರೆ ಏ ಮಾವ, ಹೋಗೋಣ ಗೋಕಾಕ ಫಾಲ್ಸ.
ಏನು ಪಾಪ ಮಾಡಿದ್ರು ರಾಧಾಕೃಷ್ಣ, ಯಾರೇ ದಾವ ಮದುವ್ಯಾದ ಆರಾಧೇನ. ಏನ್ ಪಾಪ ಮಾಡಿದ್ರು ರಾಧಾಕೃಷ್ಣ, ಬ್ಯಾರೆ ದಾವ ಮದುವ್ಯಾದ ಆರಾಧೇನ. ದೇವಾನು ದೇವತೆಗಳೇ ದೂರಾದರು, ನಾವೆಲ್ಲಿ ಒಂದಾಗಬೇಕು ಮಾನವರು. ಕಲಿಯುಗದ ಆರಾಧೇನ ನಾನು ಕಳ್ಕೊಂಡ ಕುಂತೇನ, ಕಲಿಯುಗದ ಆರಾಧೇನ ನಾನು ಕಳ್ಕೊಂಡ ಕುಂತೇನ.
ಹದಗೆಟ್ಟು ಹೋಗಿದ ಜೀವನ, ಫೋನ್ ಮಾಡುವಲ್ಲಿಯೋ ನಿನ್ನವನ. ಹದಗೆಟ್ಟ ಹೋಗ್ಯದ ಜೀವನ, ಫೋನ್ ಮಾಡುವಲ್ಲಿಯೋ ನಿನ್ನವನ. ಯಾಕಾರ ಹತ್ತೀನಿ ನಿನ್ನ ಬೆನ್ನ, ಓದಿರ ಹಿಡಿತೀನಿ ನೌಕರಿನ. ಹಗಲತ್ತ ಕೊಟ್ಟಿ ನನ್ನ ಮಣ್ಣ, ಲೇಬರ್ ದುಡ್ಡು ಕೊಟ್ಟಿಲ್ಲೇನ, ಹಣತಿದ್ದಿ ನನ್ನ ಪ್ರಾಣ, ಮಾಡಿದಿ ಮೋಸನ. ಹದಗೆಟ್ಟ ಹೋಗ್ಯದ ಜೀವನ, ಫೋನ್ ಮಾಡುವಲ್ಲಿಯೋ ನಿನ್ನವನ.
ಇರ್ಲಿ ಹುಡುಗಿ, ನನಗೂ ವಾರ್ನಿಂಗ್ ಮಾಡಿ ಕಳ್ಸ್ಯಾರು.
ಮಕ್ಕೊಂಡೈತೇನು?
ಮಾಮನ ಮಕ್ಕೊಂಡ, ಮಾಮನ ಮಕ್ಕೊಂಡ.
ಏನ್ ಮಕ್ಕಳಂಗಿಲ್ಲ ಅದ.
ಏನೇ ಇದ್ರು ಜಾಡಿಸ್ಬೇಕು, ಹೆಂಗ್ ಗೊತ್ತ? ಪಟ್ಟು ಪಟ್ಟು ಜಾಡಿಸ್ಬೇಕು. ಹುಟ್ಟವ ಹೊಸ ತಳಿ, ಹೊಂಟೈತಿ ಮಳಿ ಬೆಳಿ, ಹುಟ್ಟಿಗೆ ಬಂದೈತೋ ಪಾಪದ ಸಾಗರಿ.
ಜಾಗ
ಹುಟ್ಟವ ಹೊಸ ತಳಿ, ಹೊಂಟದ ಮಳಿ ಬೆಳಿ, ಹುಟ್ಟಿಗೆ ಬಂದೈತೋ ಪಾಪದ ಸಾಗರಿ. ಬಬಲಾದಿ ಮುತ್ಯ ಹೇಳಿದ ಮಾತ ಕಮ್ಮಾನಿ ತಿಳಿ.
ಬೀಜ ಬೇಕೇನ್ರಿ? ಬೀಜ ಬೀಜ ಗೊಬ್ಬರ ಎಣ್ಣೆ ಯಾರಿಗೆ ಬೇಕ ಸಂಗಿ? ಬೀಜ ಗೊಬ್ಬರ ತಂದನ ಬಾಡಿಗೆ ಮಾಡ್ತೀರ?
ಏ ಮಾಮ, ಏ ತಡಕರ್ಲೆ ಕುರ್ಸಾಲೆ ಅಲ್ಲ, ನಾನು ಪೂಚಲೆ ಏನ್ ಬೇಡ, ನೀವು ಒಬ್ಬ ಬಂದಿಯ ಪೂಚಾಕ.
ಹಾ,
ಏನ್ ಉಡಾಳದನ್ರಿ ಇವ? ನಿನ್ನ ಹೊರಪ್ ನೀವು ಮೂರು ಹೋರ್ಗಳು ಇಲ್ಲಿ ಇವು.
ಯಾವ
ಯಾವ ಹೋರ್ಗಳು ಹೊರಪಿಲ್ಲ, ಯಾರು ಇಲ್ಲ ಇಲ್ಲ.
ಅವ್ರ ಕಣ್ ನೋಡೇ ಇಲ್ಲ ನೀನ.
ಅದ್ರೇನಪ್ಪ ಯಾರ ಮಾಡೋರು? ಯಾರಾದ್ರೇನು ಮಾಡೋರು?
ಏನ?
ನಿನ್ನ ವ್ಯಾಪಾರ ತಡಕರ ಕೊಡ್ಸಲ್ಲ, ನಿನಗೆ ಯಾರು ಮಾತಾಡ್ತಾರ?
ಹಾ
ಯಾರಾದ್ರೇನ್ರಿ ಮಾಮಾರ್ರಿ? ಮಾಮ ಅಂದ್ರು ಇಲ್ಲ, ಇದ್ರ ಮ್ಯಾನಿ ಬರ್ಲಿ ಅಣ್ಣ. ಅದ್ರೇನೆ ಅಣ್ಣಗಳು ಇಲ್ಲ, ಮಾವಗಳಿಲ್ಲ, ಒಳ ಮನೆಗೆ ಹೋಗಿ ಮಕ್ಕಳ್ರಿ. ಅಲ್ಲ ಮಾವ, ರೋಡ್ ಮೇಲೆ ಹಿಂಗ ನಿಂತಿರಲ್ಲ ಒಬ್ಬ ಬಿಸಿಲಾಗ ಏನು ವಿಚಾರ ಮಾಡ್ಕತ್ತ?
ಹಾ, ಏನು ಬಿಡೋ ನೀನು ಸಂಗಿ? ಅಲ್ಲ ನೋಡಿಲಿ, ಈ ಬೀಜ ಗೊಬ್ಬರ ಮಾರೋ ಸಲುವಾಗಿ ತಿರುಗಿ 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 ಹೆಂಗಾಗಿನಿ. ನಿಮ್ಮ ಅಪ್ಪ ಏನು ಬಿಡೋನಿನ, ಬರೇ ಗಂಡ ಸತ್ತಾವ್ರಿಗೆ ಗಂಟು ಬಿದ್ದ, ಅವ್ರ ಗಂಟು ಹೊಡೆದ, ಬರೇ ನಿನ್ನ ಗಜರಿ ತುಂಬಿರ್ಗತ್ತೆ ಕೆಂಪಗೆ ಬೆಳೆಸ್ಯಾನಲ್ಲ ನಿನ್ನ.
ಏ ಜೋಕ್ಮಾರ, ಅಲ್ಲ, ಯೋಗಿ ಪಡೆದದ ಯೋಗಿಗತ್ತ, ಜೋಗಿ ಪಡೆದದ ಜೋಗಿಗತ್ತ.
ಹಾ,
ಅಲ್ಲ, ಈಗ ಅದೇ ಮಾತು ನಿನಗೆ ಗೊತ್ತಿಲ್ಲ?
ಏ ಯಾಕೆ ನಂಗ್ಯಾಕೆ ಗೊತ್ತಿಲ್ಲ?
ಅಂದಂಗ ಏನೇನದ ನಿನ್ನ ಹತ್ರ ತಗೊಳ್ಳು, ಎಲ್ಲ ಏನೇನ್ ಇರ್ತಾವ ತೋರ್ಸ್. ಅಲ್ಲೇ ಮುಚ್ಕೊಂಡ್.
ಯಾಕಿಲ್ಲ ಹುಡುಗಿ, ಯಾಕಿಲ್ಲ ನನ್ನ ಅಂತ್ಯಕ್ಕ. ಇದು ಒಂದು ಔಷಧ ಹೊಡಿ ಹೋದ ನಿನ್ನ ಹೊಲದಾಗ ಕರ್ಕಿನೂ ಇರಂಗಿಲ್ಲ, ಯಾವ ಜೇಕು ಇರಂಗಿಲ್ಲ, ಪುಡಾರಿ ಕಸಾನು ಇರಂಗಿಲ್ಲ, ಹುಳ ಹುಬ್ಬುಟ್ಟಿ ಅಂತರು ಮೊದಲ ಇರಂಗಿಲ್ಲ. ಈಗ ಕೊಡ್ಲೇನ?